ಬಾರೋ ಇಲ್ಲಿ ನಟೇಶ.
ಲೈಟ್ ಹಾಕ್ಬೇಕಾ?
ನೀ ನಿಜ ನಿಜ ಹೇಳಿದ್ರೆ ನಿಂಗೆ ಗತಿ, ನಿಂಗೆ ಏನು ಮಾಡಲ್ಲ. ಇಲ್ಲ ನಿಂಗೆ ಎಮಾರ್ಸಿನ ಅಂತ ಎಮಾರ್ಸಿನ ಅಂದ್ರೆ ಯಾವ್ದೇ ಕಾರಣಕ್ಕೂ ಬಿಡಲ್ಲ ನಾನು ನಿಂಗೆ. ಇಟ್ಕೊಳ್ಳಿ ಇದು ವೆಂಕಟೇಶ, ಇಟ್ಕೋ ವೆಂಕಟೇಶ. ಇದು ಡಿಪೋ ಮೇಲೆ ಕರೆದ್ರ
ಅವ್ರು ತಿಂಡಿ ತಿಂತಾರೆ ಸರ್, ಬರ್ತೀನಿ ನಾನು.
ಅದು ತೆಗಿ, ಲೂಪ್ ತೆಗೆದು, ಲೂಪ್ ತೆಗೆದು.
ಓಪನ್ ಮಾಡಲ?
ಒಂದು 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 ನಿಮಿಷ ಇರೋ, ಒಂದು ನಿಮಿಷ ಇರೋ.
ಚಾಕ್ ಬೇಕಾ?
ಹಾಂ, ತೆಗೆದು, ಲೂಪ್ ತೆಗೆದು.
ಹಲೋ ಲೋ, 12 ಗಂಟೆ ಬಿಸಿ ಕಣ, ಜಲ್ದಿ ಬಾ.
ಚಾಕ್ ಚಾಕ್ ಕೊಡ್ಲಾ?
ಈಗ ಗೊತ್ತಿದ್ಯಾ?
ತೆಗೆದು.
ಈಗ ಬಿಟ್ಬಿಡಂಗಾರ ಆಯ್ತು, 11:30 ಬರ್ತೀಯಲ್ವಾ?
ಏನದು?
ಪೈಪು.
ಆ? ಏನ್ ಪೈಪ್ ಅದು? ಯಾವ್ದೋ ಪೈಪ್ ಇದು? ಆ?
ಎಲ್ಲಿ ಹೋಯ್ತು ಸರ್ ಅದು?
ಆ?
ಟ್ಯಾಂಕಿಗೆ ಹೋಯ್ತಾ?
ತೆಗಿ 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 ತೆಗಿ.
ಡೀಸೆಲ್.
ತೆಗಿ ತೆಗಿ, ಪೂರ್ತಿ ಪೂರ್ತಿ ತೆಗಿ.
ಚಾಕ್ ಕೊಡು ಬೈ.
ಚಾಕ್ ಚಾಕ್ ತೆಗಿ.
ಸರ್, ಅದು ಹಂಗೆ ರೆಕಾರ್ಡ್ ಮಾಡ್ತಾ ಇದ್ದೀನಿ.
ಪೂರ್ತಿ ಪೂರ್ತಿ ತೆಗಿ. ಆ, ಪೂರ್ತಿ ತೆಗಿ.
ಏಕ
ಆ? ಯಾಕ್ರ ಈ ದರಿದ್ರ ಕೆಲಸ ಮಾಡ್ತೀರಾ? ಆ?
ಇಲ್ಲಿಂದ ಹೋಗು.
ಹೇಳು ಹೇಳು, ಏನಾಗಿದೆ ನೀನು ಹೇಳು. ನೀನು ಹೇಳು, ಏನ್ ಮಾಡಿದೆ ಅಂತ ನೀನು ಹೇಳು. ಗಾಡಿ ನಂಬರ್ ಎಷ್ಟು ನೋಡಿ ಇದು.
ಬನ್ನಿ ಹಂಗೆ. TNBH ಈ ಕಡೆ 3039.
ಬಾರೋ ಇಲ್ಲಿ ನಟೇಶ.
ಲೈಟ್ ಹಾಕ್ಬೇಕಾ?
ನೀ ನಿಜ ನಿಜ ಹೇಳಿದ್ರೆ ನಿಂಗೆ ಗತಿ, ನಿಂಗೆ ಏನು ಮಾಡಲ್ಲ. ಇಲ್ಲ ನಿಂಗೆ ಎಮಾರ್ಸಿನ ಅಂತ ಎಮಾರ್ಸಿನ ಅಂದ್ರೆ ಯಾವ್ದೇ ಕಾರಣಕ್ಕೂ ಬಿಡಲ್ಲ ನಾನು ನಿಂಗೆ. ಇಟ್ಕೊಳ್ಳಿ ಇದು ವೆಂಕಟೇಶ, ಇಟ್ಕೋ ವೆಂಕಟೇಶ. ಇದು ಡಿಪೋ ಮೇಲೆ ಕರೆದ್ರ?
ಅವ್ರು ತಿಂಡಿ ತಿಂತಾರೆ ಸರ್, ಬರ್ತೀನಿ ನಾನು.
ಅದು ತೆಗಿ, ಲೂಪ್ ತೆಗೆದು, ಲೂಪ್ ತೆಗೆದು.
ಓಪನ್ ಮಾಡಲ?
ಒಂದು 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 ನಿಮಿಷ ಇರೋ, ಒಂದು ನಿಮಿಷ ಇರೋ.
ಚಾಕ್ ಬೇಕಾ?
ಹಾಂ, ತೆಗೆದು, ಲೂಪ್ ತೆಗೆದು.
ಹಲೋ ಲೋ, 12 ಗಂಟೆ ಬಿಸಿ ಕಣ, ಜಲ್ದಿ ಬಾ.
ಚಾಕ್ ಚಾಕ್ ಕೊಡ್ಲಾ?
ಈಗ ಗೊತ್ತಿದ್ಯಾ?
ತೆಗೆದು.
ಈಗ ಬಿಟ್ಬಿಡಂಗಾರ ಆಯ್ತು, 11:30 ಬರ್ತೀಯಲ್ವಾ?
ಏನದು?
ಪೈಪು.
ಆ? ಏನ್ ಪೈಪ್ ಅದು?
ನಿಮ್ಮ ನೆಚ್ಚಿನ ವಿಜಯಪಥ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬರ್ ಆಗಿ ಮರೆಯಬೇಡಿ.